Mangaluru ನಗರ ಪೌರ ಸಮಿತಿಯಿಂದ ಲಾಲ್ಬಾಗ್ ಪಾಲಿಕೆ ಕಚೇರಿ ಎದುರು 5 ವರ್ಷಗಳ ಬಿಜೆಪಿ ದುರಾಡಳಿತದ ವಿರುದ್ಧ ನಾಗರಿಕ ಆರೋಪ ಪಟ್ಟಿ ಎಂಬ ವಿನೂತನ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯಲ್ಲಿ ಮಾತನಾಡಿದ ಸಿಪಿಎಂ ಮುಖಂಡ ಸುನೀಲ್ ಕುಮಾರ್ ಬಜಾಲ್, ಕಳೆದ 5 ವರ್ಷಗಳಿಂದ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ನಡೆಸುತ್ತಿರುವ ಬಿಜೆಪಿ ಟಿಡಿಆರ್ ಹಗರಣ, ಸ್ಮಾರ್ಟ್ ಸಿಟಿ ಯೋಜನೆಯ ಮೂಲಕ ಸಾವಿರಾರು ಕೋಟಿ ರೂಪಾಯಿ ನುಂಗಿದ್ದು, ಜಲಸಿರಿ ಹಾಗೂ ವಸತಿ ಯೋಜನೆಯನ್ನ ಕಾರ್ಯಗತಗೊಳಿಸದೆ ಜನರಿಗೆ ಮೋಸವನ್ನ ಮಾಡಿದೆ. ಬಿಜೆಪಿ ಆಡಳಿತ ಜನವಿರೋಧಿ ನೀತಿಗಳ ಮೂಲಕ ದುರಾಡಳಿತಕ್ಕೆ ಸಾಕ್ಷಿಯಾಗಿದೆ. ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸರ್ವನಾಶ ಮಾಡುತ್ತಾರೆ. ಈ ಬಾರಿ ಜನತೆ ಪಾಠವನ್ನ ಕಲಿಸಬೇಕಾಗಿದೆ ಎಂದರು.
ಕೋಟಿ ಕೋಟಿ ಲೂಟಿ ಮಾಡಿದ ನಾಚಿಕೆ ಇಲ್ಲವೇ? ಬಿಜೆಪಿಯವರೇ, ನಾಚಿಕೆ ಇಲ್ಲವೇ? ಬಿಡುವುದಿಲ್ಲ, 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 ಬಿಡುವುದಿಲ್ಲದ ಬೆಲೆ ಏರಿಕೆಯ ಆತಂಕವಿಲ್ಲದ, ಭ್ರಷ್ಟಾಚಾರ ಇಲ್ಲವೇ ಇಲ್ಲದ, ಸಾಲು ಸಾಲು ಭರವಸೆ ನೀಡಿ ಆಡಳಿತ ಹಿಡಿದ ಬಿಜೆಪಿಯವರೇ, ಡೌನ್ ಡೌನ್ ಬಿಜೆಪಿ. Mangaluru ನಗರ ಪಾಲಿಕೆ ಇದ್ದೇನೋ ಮಾಡಿದ್ದೇನೋ.
ಇವರ ಅವಧಿ ಮುಕ್ತಾಯವಾಯಿತು. ಇವತ್ತು ನಾವು
ಧರ್ಮದ ಕಾರ್ಡು ಮುಂದಿಟ್ಟುಕೊಂಡು.